ಹಾ, ಪ್ರೀತಿಯಿಂದ ಮಾತಾಡಿಸಿದಾಗ ನೋಡಿ ಮುಖಕ್ಕೆ ಮುಟ್ಟಿಸ್ಕೊಳ್ತಾ ಇದ್ದೀನಿ, ಅದು ಏನು ಮಾಡ್ತಾ ಇಲ್ಲ.
ಅವು ಕೂಡ ಪ್ರೀತಿ. ಒಂದ್ ನಿಮಿಷ.
ಅದು ಅದಕ್ ಗೊತ್ತು, ಯಾಕೆಂದ್ರೆ ಇವ್ರು ಏನು ಮಾಡಲ್ಲ ಅನ್ನೋ ಅಂತ ಒಂದು ಕಾನ್ಫಿಡೆನ್ಸ್ ಅದಕ್ಕೂ ಇರುತ್ತೆ.
ಹಾ ಹಾ
ಈಗ ನಾವು ಯಾವುದೇ ಒಂದು ನಾಯಿಗಾದ್ರೂ ಅಷ್ಟೇ, ನಾವು ಸಾಫ್ಟ್ ಆಗಿ ಹೋದ್ರೆ ಅದು ಏನು ಮಾಡಲ್ಲ. ನಾವು ಕೋಲ್ ತಗೊಂಡಾಗ ಅದು ಗುರ್ರ ಅನ್ನತ್ತೆ ಬಿಟ್ರೆ ನಾವು ಮಾತಾಡ್ಸೋ ವೇಲೇ ಇರೋದು. ಪ್ರತಿಯೊಂದು ವ್ಯಕ್ತಿ ಪ್ರತಿಯೊಂದು ಜೀವಕ್ಕೂ ಅಷ್ಟೇ.
ಹೌದು,
ಅದಕ್ಕೆ ನಮ್ ಭಾಷೆ ಅದ್ರ ಭಾಷೆ ಬೇರೆ ಆಗಿರ್ಬೋದು, ಬಟ್ ಮಾನವೀಯತೆ ದೃಷ್ಟಿ ಎಲ್ಲರದ್ದು ಒಂದೇ.
ಪ್ರೀತಿ ಎಲ್ಲ ಒಂದೇ.
ಹಾ,
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೀನಿ ಸಾಗರ ತಾಲೂಕಿನಲ್ಲಿರೋ ಬೆಳೆಯೂರಿಗೆ ಬಂದಿದ್ದೀನಿ.
ಬೆಳೆಯೂರು
ಇಲ್ಲಿ ನಮ್ಮ ಸ್ನೇಹಿತರು ಭರತ್ ಹಂಚಿನ ಮನೆ ಅಂತ ಹೇಳಿ, ಇವರು ವೃತ್ತಿಪರವಾಗಿ ಈಗ ಜೇನುನೊಣ ಸಾಕಾಣಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇವರು ನಮಗೆ ಈ ವಿಡಿಯೋದಲ್ಲಿ ಜೇನುಗೂಡು ಹೇಗೆ ಕಟ್ಟುತ್ತೆ, ಮತ್ತೆ ಎಷ್ಟು ತರದ ಜೇನುನೊಣಗಳಿದಾವೆ, ಮತ್ತೆ ಇಡೀ ಒಂದು ಜೇನಿನ ಒಂದು ಏನಂತಾರೆ ಇಡೀ ವಿಶ್ ಆ ಇಡೀ ಇಡೀ ಜೇನುನೊಣದ ಜೀವನ ఏ ಥರ ಯಾವ ಥರ ಇರುತ್ತೆ ಅನ್ನೋ ಇವರು ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ.
ಸೈಕಲ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಈ ನಮ್ಮ ಈ ಒಂದು ಜರ್ನಿಯಲ್ಲಿ, ಈ ವಿಡಿಯೋ ಜರ್ನಿಯಲ್ಲಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ಸ್ನ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನಾವು ಎಲ್ಲಿ ಬಂದಿದ್ದೀವಿ?
ಈಗ ಜೇನುನೊಣಗಳು ನಂಗೆ ಬಂದಿದ್ ಖುಷಿ ಆಯ್ತು. ನಿಮ್ಮ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಚಾನಲ್ ಕಡೆಯಿಂದ ನನಗೆ ಹಿಂಗಾಗ್ಬೇಕು ಬರತ್ತಂತ ಕೇಳಿದ್ರಿ. ನಂಗೂ ನಾಲ್ಕು ಜನರಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ಆಯುರ್ವೇದದಲ್ಲಿ ಆಕ್ಚುಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇರೋಂಥದ್ದು ಜೇನು. ಇವಾಗ ಡಾಕ್ಟರ್ಸ್ಗಳು ಇದನ್ನ ಸಜೆಸ್ಟ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಪ್ಯೂರಿಟಿ ಇಲ್ಲ ಇದ್ರಲ್ಲಿ. ಹಾಗಾಗಿ ಕಲಬೆರಕೆಯಿಂದನೇ ಜನರ ವಿಶ್ವಾಸನ ಜೇನುತುಪ್ಪ ಕಳ್ಕೊಂಡಿದೆ. ಜೇನುತುಪ್ಪದಲ್ಲಿರೋ ಅಷ್ಟು ಔಷಧಿ ಗುಣ ಇನ್ಯಾವ ವಸ್ತುಲ್ಲೂ ಇಲ್ಲ. ಎಷ್ಟೋ ವರ್ಷಗಳಿಂದನೂ ಜೇನುತುಪ್ಪಕ್ಕೆ ಅದರದ್ದೇ ಆದಂತ ಮಹತ್ವ ಇದೆ. ಈಗ ಜೇನು ನಾನಿಲ್ಲಿ ನಂದೇ ನಮ್ದೇ ತೋಟ, ಇಲ್ಲೆಲ್ಲ ನಾನು ಇಟ್ಟಿದ್ದೀನಿ ಬಾಕ್ಸ್ಗಳನ್ನ. ಇಲ್ಲಿ ಕಾಡಿನಲ್ಲಿ ಜೇನು ಹೆಂಗಿರುತ್ತೆ ಅನ್ನೋದನ್ನ ಇವ್ರಿಗೆ ತೋರ್ಸ್ಕೊಡೋಣ ಅಂತ ನಂದೇ ಒಂದು ಕಾಲೋನಿ ಡಿವೈಡ್ ಆಗಿ ಬಂದು ಕಾಡಿನ ಈ ತರ ಈಗ ಇಲ್ಲಿ ಕಲ್ಲನ್ನು ಜೋಡಿಸಿದ್ದಾರೆ. ಇದ್ರ ಮಧ್ಯ ಈ ತರ ಪೊಟ್ರೆಗಳಲ್ಲಿ ಅದು ಗೂಡು ಕಟ್ಟುತ್ತೆ. ಅದ್ರಲ್ಲಿ ಗೂಡು ಕಟ್ಟಿದೆ. ಅದನ್ನ ನಾವು ವಿಡಿಯೋ ಮಾಡ್ತಾ ಮಾಡ್ತಾ ಅದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಹೋಗೋಣ.
ಓಕೆ, ಈಗ ಗೂಡು ಕಟ್ಟಿರೋದು ನ್ಯಾಚುರಲ್ ಆಗಿ.
ಹಾ, ನ್ಯಾಚುರಲ್ ಆಗಿ ಕಟ್ಟಿರೋದು. ಅದನ್ನ ಬಾಕ್ಸ್ ನಾನು ಹೇಗ್ ಶಿಫ್ಟ್ ಮಾಡೋದು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ.
ಓಕೆ, ನಿಧಾನ. ಇದು ಈಗ ಗೂಡು ಕಟ್ಟಿರೋದು ಯಾವ ಜಾತಿ ಜೇನು?
ಇದು ಆಕ್ಚುಲಿ ತುಡುವಿ ಜೇನು ಅಂತ ಹೇಳ್ತೀವಿ.
ತುಡಿವಿ.
ಹಾ, ಈ ಜೇನಿನಲ್ಲಿ ಮೂರ್ ನಾಲ್ಕು ವಿಧ ಇದೆ. ಒಂದು ಕೋಲ್ ಜೇನು,
ಹಾ ಹಾ ಬನ್ನಿ ಮುಂದೆ. ಓಕೆ,
ಒಂದು ಕೋಲ್ ಜೇನು ಅಂತ ಒಂದು ವಿಧ ಇದೆ.
ಹ್ಮ್
ಆಮೇಲೆ ಹೆಜ್ಜೇನು, ಈ ಟ್ಯಾಂಕ್ಗಳಲ್ಲಿ ಎಲ್ಲ ನೀವು ನೋಡೋಕ್ ಸಿಗುವಂತದ್ದು ಹೆಜ್ಜೇನು ಪೇಟೆಗಳಲ್ಲಿ.
ಹಾ
ಮತ್ತೆ ಮುಜಂಟಿ ಮಿಸಿರಿ ಜೇನು ಅಂತ, ಇದು ಬಾಕ್ಸ್ ಅಲ್ಲಿ ಸಾಕುವಂತ ಜೇನು. ಬಾಕ್ಸ್ ಅಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಈ ತರ. ಇದು ನೀಲಗಿರಿ ಪ್ಲಾಂಟೇಶನ್ ಆಕ್ಚುಲಿ ತುಂಬಾ ಗಿಡಗಳಿದೆ. ಇದ್ರ ಮಧ್ಯ ಈ ಸೈಡಿನ ಒಂದು ಮಣ್ಣಿನ ಜಾಗದಲ್ಲಿ ಲಾಸ್ಟ್ ಇಯರ್ ಬಂದಿತ್ತು ಅದೇ ಜಾಗಕ್ಕೆ.
ಹಾ ಹಾ
ಈ ಜೇನಿಗೆ ಹೆಂಗೆ ಅಂದ್ರೆ ದೇವರಿಗೆಲ್ಲ ನೆಡೆ ಇದೆ ಅಂತ ಹೇಳ್ತಾರಲ್ಲ, ಹಂಗೆ ಜೇನಿಗೂ ಒಂದ್ಸಲ ಬಂದ್ರೆ ಈ ವರ್ಷ ಅಲ್ದರ್ ಮುಂದಿನ ವರ್ಷ ಆ ಜಾಗಕ್ಕೆ ಆ ಕಾಲೋನಿ ಅಲ್ದರ್ ಬೇರೆ ಕಾಲೋನಿ ಬರುತ್ತೆ.
ಹ್ಮ್
ಯಾಕಂದ್ರೆ ಸ್ಮೆಲ್, ಆ ಆ ಜಾಗದ ವಾಸನೆ ಜೇನಿಗೆ ಹಿಂದೆ, ಈಗ ನಾವು ಒಂದ್ ಮನೆಗೆ ಹೋಗ್ಬೇಕಾದ್ರೆ ಹಿಂದೊಂದ್ ಮನೇಲಿ ಯಾರೋ ಜನ ಇದ್ರೆ ನಮ್ಗೆ ಹೆಂಗ್ ಒಂದ್ ವಿಶ್ವಾಸ ಇರತ್ತೋ, ಓ ಈ ಮನೇಲಿ ಜನ ಇದ್ದಿದ್ರು ನಾವು ಬದುಕ್ಬೋದು ಅನ್ನೋದು, ಅದೇ ತರ ಅವಕ್ಕೂ ಆ ಸ್ಮೆಲ್ ನಿಂದನೇ ಮತ್ತೊಂದು ಕಾಲೋನಿ ಅಲ್ಲಿ ಇಂಪ್ರೆಸ್ ಆಗಿ ಬರೋ ಅಂತದ್ದು. ಈ ಜೇನಿಗೆ ಹುಟ್ಟಿದ ಪ್ರತಿಯೊಂದು ಹುಳುಗಳಿಗೂ ಹುಟ್ಟಿದ ತಕ್ಷಣನೇ ಕೆಲಸಗಳು ಸ್ಟಾರ್ಟ್ ಆಗತ್ತೆ, ಅದರದ್ದೇ ಆದಂತಹ ಜವಾಬ್ದಾರಿಗಳು.
ಓಕೆ.
ಈಗ ಮನುಷ್ಯರಿಗೆ ಹೆಂಗೆ ಅಂದ್ರೆ ಎಷ್ಟು ವರ್ಷ ಆದ್ರೂ ಜವಾಬ್ದಾರಿ ಇಲ್ಲ ಹೇಳ್ತಾರೆ, ಬಟ್ ಇವಕ್ ಹಂಗಲ್ಲ, ಹುಟ್ಟಿದ ಮರುಗಳಿಗೆಲ್ಲ ಅದ್ರದ್ದ ಕೆಲಸ ಅದ್ರ ಜವಾಬ್ದಾರಿ ಶುರುವಾಗತ್ತೆ.
ಹಾ
ಇಲ್ಲಿ ನೋಡಿ, ಇಲ್ಲಿ ಹೋದ ವರ್ಷ ನಾನು ಇದೇ ಜಾಗದಲ್ಲಿ ಕಾಲೋನಿನ ಕ್ಯಾಚ್ ಮಾಡಿದ್ದೆ.
ಹಾ ಹಾ
ಈಗ ಈ ವರ್ಷ ಮತ್ತೆ ನಂದೇ ಕಾಲೋನಿ ಬಂದ್ ಕೂತಿತ್ತು ಅವತ್ತು ನಾನು ನೋಡ್ದೆ. ಬಟ್
ಈಗ ಜೇನ್ನೊಣ ಅದೇ ಬರ್ತಾವ ಅಥವಾ ಬೇರೆ ಜೇನ್ನೊಣಗಳು ಬರ್ತಾವ?
ಇಲ್ಲ, ಬೇರೆ ಜೇನುಹುಳುಗಳು ಬರುತ್ತೆ, ಅದೇ ಬರುತ್ತೆ ಅಂತಿಲ್ಲ.
ಹಾ
ಬಟ್ ಅದೇ ಕೆಲವೊಂದು ಜಾಗಕ್ಕೆ ವರ್ಷ ಅದಾಗೆ ಬಂದು ಅದಾಗೆ ಹೋಗೋ ಅಂತಹ ಅವಕಾಶಗಳು ಇದೆ. ಈಗ ನಿಮ್ಗೆ ತೋರಿಸ್ತೀನಿ.
ಇವು ಕಚ್ಚುತ್ತಾವ? ಅಂದ್ರೆ ಜೇನ್ನೊಣ ಜಾತಿ ಅದ್ರ ಇದ್ರ ಅಂದ್ರೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಅದು ರಿಯಾಕ್ಟ್ ಮಾಡೇ ಮಾಡುತ್ತೆ.
ಈಗ ಜೇ ಪ್ರತಿ ಪ್ರತಿ ಜೇನಿಗೂ ಏನಂದ್ರೆ ನಾವು ಎಷ್ಟು ಸಾಫ್ಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತೀವೋ ಆಗ ಅದ್ ನಮ್ಗೆ ಕಚ್ಚೋದು ಈ ತರದ ಪ್ರಮೇಯಗಳ ಕಮ್ಮಿ. ನಾವು ಅದನ್ನ ಯಾವಾಗ ಜಾಸ್ತಿ ಅದಕ್ಕೆ ವೈಲ್ಡ್ ಆಗಿ ಪೆಟ್ ಮಾಡ್ತೀವೋ, ಈ ಜೇನಿದ್ ಒಂದ್ ಒಂದ್ ಪ್ರಾಬ್ಲಮ್ ಏನಂದ್ರೆ ಜೇನಲ್ಲಿ ಫೆರಮೋನ್ ಅಂತ ಇರುತ್ತೆ.
ಹ್ಮ್ ಹ್ಮ್
ಈ ಹುಳ ನನಗೊಂದ್ ಬೈಟ್ ಮಾಡಿದಾಗ ಇದು ಕಚ್ಚೋದಲ್ಲ, ಚುಚ್ಚೋದು. ಬೆನ್ನಿನ ಬ್ಯಾಕ್ ಬೋನ್ ಅದು ಅದರದ್ದು.
ಹಾ
ಯಾವ ಹುಳ ಕಚ್ಚತ್ತೋ, ಅಂದ್ರೆ ಸಾರಿ ಚುಚ್ಚತ್ತೋ, ಚುಚ್ಚಿದಾಗ ಅದು ಸತ್ತೋಗತ್ತೆ. ಯಾಕೆಂದ್ರೆ ಅದ್ರ ಬೆನ್ಮೂಳೆ ಅದು ರಿಲೀಸ್ ಆಗತ್ತೆ.
ಹಾ ಓಕೆ.
ಅಂದ್ರೆ ಈಗ ನಮ್ಮಲ್ಲಿ ಆರ್ಮಿ ಅವ್ರು ಹೆಂಗಿದಾರೋ, ನಮ್ಮ ಎಲ್ಲರ ಜೀವಕ್ಕಾಗಿ ಅವ್ರಲ್ಲಿ ಪಣ ಕೊಡೋದು ಯಾವ ತರನೋ, ಈ ಜೇನಿನ ಕುಟುಂಬದಲ್ಲೂ ಹಾಗೆ ಒಂದಿಷ್ಟು ಹುಳುಗಳು, ವಯಸ್ಸಾದಂತ ಹುಳುಗಳು ಈ ಕೆಲ್ಸನ್ ಮಾಡತ್ತೆ. ಈ ಜೀವ ಇದ್ರೆಷ್ಟು ಹೋದ್ರೆಷ್ಟು ಅನ್ನೋ ಅಂತ ಹುಳುಗಳು ಈ ತರ ಕೆಲ್ಸವನ್ನ ಮಾಡತ್ತೆ.
ಹಾ ಹಾ
ಅದಕ್ಕೆ ಯಾಕೆಂದ್ರೆ ಒಂದು ಜೇನು ನೊಣದ ಆಯುಸ್ ಮೂರ್ ತಿಂಗಳು, ವರ್ಕ್ ಪ್ರೆಷರ್ ಇದ್ದಾಗ ಎರಡೂವರೆ ತಿಂಗಳಿಗೂ ಸತ್ತೋಗೋದಿರುತ್ತೆ. ಈ ಮನುಷ್ಯನ ಮಿನಿಮಮ್ ಆಯುಸ್ ವರ್ಷ ಎಂಬತ್ತು ಇದ್ದಂಗೆ ಜೇನಿಂದ ಮೂರ್ ತಿಂಗಳು ಮಿನಿಮಮ್. ಹತ್ತು ವರ್ಷಕ್ಕೂ ಸತ್ತೋಗೋರು ಇರ್ತಾರೆ, ಎಂಬತ್ತರವರೆಗೂ ಬದುಕೋರು ಇರ್ತಾರೆ. ಅದೇ ತರನೇ ಈ ಜೇನಲ್ಲೂ ಆಗುತ್ತೆ.
ಹ್ಮ್
ಈಗ ನಾನು ತೋರಿಸ್ತೀನಿ ಯಾವ ತರ ಅಂತ. ನಾನು ಬಾಕ್ಸ್ಗಳನ್ನೆಲ್ಲ ತಗೊಂಡ್ಬರ್ತೀನಿ.
ಓಕೆ.
ಈ ಜೇನುನೊಣ ಅಲ್ಲಿ ಬಿಟ್ರೆ ಅಲ್ಲಿ ಸೇರ್ಕೊಳತ್ತಾ ಈಗ?
ಹಾ ಹಾ ಈಗೇನಂದ್ರೆ ಇದರಲ್ಲಿ ಜೇನು ತತ್ತಿ ಕಟ್ಟತ್ತೆ.
ಹ್ಮ್
ತತ್ತಿ ಅಂದ್ರೆ ಕೂಂಬ್ ಅಂತ ಹೇಳ್ತೀವಿ ಅದಕ್ಕೆ, ಅದನ್ನ ಕಟ್ಟತ್ತೆ. ಇದು ಏಳು ಫ್ರೇಮಿನ ಒಂದು ಬಾಕ್ಸು. ಇದರಲ್ಲಿ ಎಂಟು ಫ್ರೇಮ್ ಇದೆ, ಆರ್ ಫ್ರೇಮಿನ ಬಾಕ್ಸ್ ಇದೆ. ಹೀಗೆ ಅದರದ್ದೇ ಆದಂತ ವಿವಿಧ ವೆರೈಟಿ ಬಾಕ್ಸ್ ಗಳು ಬರುತ್ತೆ. ಈಗ ಇದು ನಾನ್ ತಗೊಂಡಿರೋದು ಏಳು ಫ್ರೇಮಿನ ಬಾಕ್ಸು. ಇದ್ರಲ್ಲೇ ಕಮ್ಮಿ ಫ್ರೇಮ್ಸ್ ಇರುತ್ತೆ, ಜಾಸ್ತಿ ಫ್ರೇಮ್ಸ್ ಇರುತ್ತೆ. ಅದು ಅವರವರ ಒಬ್ಬೊಬ್ಬರು ಕೃಷಿಕರು ಒಂದೊಂದನ್ನ ಸಜೆಸ್ಟ್ ಮಾಡ್ತಾರೆ. ಒಬ್ರು ಏಳು ಫ್ರೇಮಿನ ಬಾಕ್ಸೇ ಸರಿ ಹೇಳ್ತಾರೆ. ಅಂದ್ರೆ ಅವ್ರವ್ರ ಅನುಭವ, ಅವ್ರವ್ರ ಅಂದ್ರೆ ಎಕ್ಸ್ಪೀರಿಯನ್ಸಿಗೆ ಬಿಟ್ಟಿರೋ ಅಂತ ವಿಷಯ ಇದು.
ಹ್ಮ್
ಈಗ ಜೇನ್ ಫಸ್ಟ್ ಕೀಳ್ಬೇಕಾದ್ರೆ ಏನಂದ್ರೆ ಈ ತರ ಬಾಕ್ಸ್ ನಾವು ನೀಟಾಗಿ ಕ್ಲೀನಾಗಿ ರೆಡಿ ಮಾಡ್ಕೊಂಡ್ ಬಂದಿರ್ಬೇಕು. ಆಮೇಲೆ ಎರಡನೇದಾಗಿ ಮೇನ್ ಬೇಕಾಗಿರುವಂತದ್ದು ಸ್ಮೋಕರ್, ಅಂದ್ರೆ ಹೊಗೆ ತಿದಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಇದರ ಒಳಭಾಗದಲ್ಲಿ ತೆಂಗಿನ ನಾರನ್ನ ಹಾಕಿ ನಾವು ರೆಡಿ ಮಾಡ್ಕೊಂಡಿರ್ತೀವಿ, ಅಥವಾ ಏನೋ ಒಂದು ಎಲೆ, ಯಾವುದೇ ತರದ ಹೊಗೆ ಬರೋ ಅಂತ ಐಟಮ್. ಇದಕ್ಕೆ ನಾವು ಬೆಂಕಿ ಹಾಕಿ ಮುಚ್ಚಳವನ್ನು ಮುಚ್ಚಿ ಇದನ್ನ ಪ್ರೆಸ್ ಮಾಡಿದಾಗ ಇದ್ರಲ್ಲಿ ಹೊಗೆ ಇದರಿಂದ ಪ್ರೊಡ್ಯೂಸ್ ಆಗುತ್ತೆ. ಇದರಿಂದ ಜೇನು ನೊಣಗಳು ಸಿಟ್ಟಾದಾಗ ಅದನ್ನು ಕೂಲ್ ಮಾಡೋ ಅಂತ ಮಾಡೋದಕ್ಕೆ ಯೂಸ್ ಮಾಡೋ ಅಂತ ಮೆಥಡ್ ಇದು.
ಓಕೆ, ಈಗ ಆಲ್ರೆಡಿ ಒಳಗೆ ಜೇನ್ ಇದಾವೆ.
ಈಗ ಇದರಲ್ಲಿ ಒಳಭಾಗದಲ್ಲಿ ಜೇನಿದೆ, ನಿಮ್ಗೆ
ಒಂದ್ ನಿಮಿಷ ನೋಡೋಣ, ನಾನು ಝೂಮ್ ಮಾಡಕ್ ಟ್ರೈ ಮಾಡ್ತೀನಿ.
ನೀವೇ ಕವರ್ ಮಾಡಿ ಬೇಕಿದ್ರೆ ಇದನ್ನ ಸ್ವಲ್ಪ.
ಅಲ್ಲಿ ಈಗ ಗೂಡು ಕಟ್ಟಿದ್ಯಲ್ಲ ಅದೇ ಅಲ್ವಾ?
ಹಾ, ಇಲ್ಲಿ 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 ಇಲ್ಲಿ
ಓಕೆ, ಜೇನುನೊಣಗಳು ಹಾರಾಟ.
ಜೇನು ನೊಣಗಳು ಒಂದೊಂದೇ ಹಾರಿ ಬರ್ತಾ ಇದೆ. ಸ್ವಲ್ಪ ಮೋಡ ಆಗಿದೆ, ಸೊ ಅದು ತನ್ನ ಮನೆಯನ್ನ ಸೇರ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇರೋ ಟೈಮು.
ಹ್ಮ್ ಓಕೆ, ಅಲ್ಲಿ ಒಂದು ಬ್ಲ್ಯಾಕ್ ಕಲರ್ ಏನು ಕಾಣ್ತಾ ಇದೆ, ಅದೇ ಜೇನುಗೂಡು.
ಅದರ ಕುಟುಂಬ.
ಅದು ಕುಟುಂಬ ಮತ್ತೆ ಜೇನುಗೂಡು.
ಹಾ,
ಓಕೆ ಓಕೆ ಸರ್, ಈಗ ನೀವು ಇದಕ್ಕೆ
ಈಗ ಅದಕ್ಕೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ ಬಾಕ್ಸಿಗೆ.
ಓಕೆ ಓಕೆ ಬಾಕ್ಸಿಗೆ ಶಿಫ್ಟ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ಕರ್ಪೂರ ಎಲ್ಲ ಹಾಕ್ತೀರಾ ಬೆಂಕಿ ಹಚ್ಕೊಳಕ್ಕೆ?
ಇಲ್ಲ ಇಲ್ಲ, ಇದಕ್ಕೆ ಕರ್ಪೂರ ಹಾಕಲ್ಲ. ಬಟ್ ಕೆಲವೊಂದು ಟೈಮಲ್ಲಿ ಕ್ವೀನ್ಸ್ ಎಲ್ಲ ಆಗೋ ಟೈಮಲ್ಲಿ ಇದಕ್ಕೆ ನಾವು ಇದನ್ನೇ ಯೂಸ್ ಮಾಡ್ತೀವಿ.
ಬೆಂಕಿ ಹಚ್ಕೊಳಕ್ಕೆ.
ಏನು ಅಂದ್ರೆ ಊದಿನ ಕಡ್ಡಿಯನ್ನು ಯೂಸ್ ಮಾಡ್ತೀವಿ. ಅದರಿಂದ ಸ್ವಲ್ಪ ಹೊಗೆಯ ಪ್ರಮಾಣ ಜಾಸ್ತಿ ಇರುತ್ತೆ, ಬೇಗ ಮೈಲ್ಡ್ ಆಗತ್ತೆ ಅನ್ನೋದಕ್ಕೋಸ್ಕರ.
ಓಕೆ.
ಈಗ ಇದರಲ್ಲಿ ತುದಿಲ್ ಹೊಗೆ ಬರ್ತಾ ಇದೆ. ಸೊ ನಾವು ಒಂಚೂರು ಕೂಂಬನ್ನ ಹೊರಗಡೆ ತೆಗೆಯೋ ಲೆಕ್ಕದಲ್ಲಿ ಹೊಗೆನ ಸ್ಪ್ರೇ ಮಾಡಿ ಹುಳುಗಳಿಗೆ ಹುಳುಗಳನ್ನು ಸರ್ಸ್ಕೊಳ್ತಾ ಇದ್ದೀನಿ.
ಹ್ಮ್ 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 ಅವು ಅಷ್ಟು ಈಸಿಯಾಗಿ ಅಲ್ಲಿಂದ ಇಲ್ಲಿಗೆ ಬರ್ತಾವ?
ಇಲ್ಲ, ಅದರಲ್ಲಿ ಕ್ವೀನ್ ಬಿ ಅಂತ ಇರುತ್ತೆ.
ಹಾ,
ಕ್ವೀನ್ ಬಿಯ ಫೆರಮೋನಿಗೆ ಎಲ್ಲಾ ಜೇನುನೊಣಗಳು ಆ ಕ್ವೀನ್ ಬಿ ಎಲ್ಲಿದೆಯೋ ಆ ಜಾಗಕ್ಕೆ ಬಂದು ಕೊಡೋ ಅಂತದ್ದು ಜೇನಿನ ಗುಣ.
ಓಕೆ. ಅದು ಕಚ್ಚಲ್ವಾ ಕೈಗೆ? ಅದು ಅಂದ್ರೆ ಮೀನ್ಸ್ ಚುಚ್ಚಲ್ವಾ?
ಕ್ವೀನ್ ಬಿನಾ?
ಹಾ,
ಕ್ವೀನ್ ಬಿಗೆ ಮುಳ್ಳಿರಲ್ಲ, ಹೆಣ್ಣು ನೊಣಗಳಿಗೆ ಮಾತ್ರ ಮುಳ್ಳು ಇರುತ್ತೆ.
ಓಕೆ
ಡ್ರೋನ್ಸ್ ಅಂಡ್ ಕ್ವೀನ್ ಬೀಸ್ಗೆ ಮುಳ್ಳು ಅನ್ನೋದಿರಲ್ಲ. ಸೊ ಅದಕ್ಕೆ ಚುಚ್ಚಕ್ ಬರೋದಿಲ್ಲ. ಈಗ ನಾನು ಕೂಮ್ಸನ್ನ ತೆಗಿತಾ ಇದ್ದೀನಿ ಹೊರಗಡೆ.
ಓಕೆ.
ಅಲ್ಲಿ ಸ್ವಲ್ಪ ವಿಡಿಯೋ ತೋರ್ಸಕ್ಕೆ ಕಂಜೆಸ್ಟೆಡ್ ಇದೆ ಕೈ ಇಡೋಕ್ಕೆ.
ಅದು ತುಂಬ ಅದು ಚಿಕ್ಕ ಜಾಗದಲ್ಲಿ ಗೂಡು ಕಟ್ಟಿದೆ. ಆ ಕಾರಣಕ್ಕೆ ಅವ್ರ ಕೈ ಹಾಕಿ ಹೊರಗಡೆ ತೆಗಿಯಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮತ್ತೆ ಈ ಜೇನಿನ ಒಂದು ವಿಶೇಷ ಏನಂದ್ರೆ, ಬೆಸ ಸಂಖ್ಯೆಯಲ್ಲಿ ರೊಟ್ಟನ್ನ ಅಂದ್ರೆ ಅದರದ್ದು ತತ್ತಿನ ಕಟ್ತಾ ಹೋಗುತ್ತೆ. ಒಂದ್ ಕಡೆ ಇದಕ್ಕೆ ಜೇನು ಹುಟ್ಟು ಹೇಳ್ತಾರೆ, ಜೇನು ರೊಟ್ಟು ಅಂತ ಹೇಳ್ತಾರೆ. ಆಮೇಲೆ ಇಂಗ್ಲಿಷ್ ಅಲ್ಲಾದ್ರೆ ಇದಕ್ಕೆ ಹನಿ ಕೂಮ್ಸ್ ಅಂತ ಹೇಳ್ತಾರೆ. ನೋಡಿ ಈ ತರ ಇದೆ. ಇದರಲ್ಲಿ ಪರಾಗ ಇದೆ, ಇಲ್ಲಿ ಯೆಲ್ಲೋ ಕಲರ್ ಅಲ್ಲಿ ಇರೋದು. ಇದ್ರಲ್ಲಿ ನೀರಿನ ಅಂಶ ಇರೋದು ನೆಕ್ಟರ್, ಅಂದ್ರೆ ಜೇನುತುಪ್ಪ ಆಗೋ ಅಂತದ್ದು. ಪರಾಗ
ಈಗ ಆಲ್ರೆಡಿ ಅದು ಜಂತು ಶೇಖರಣೆ ಶೇಖರಣೆ ಮಾಡ್ತಾ ಇದೆ.
ಶೇಖರಣೆ ಮಾಡೋದಿಕ್ಕೆ ಶುರು ಮಾಡ್ತಾ ಇದೆ ಈಗ ಸೀಸನ್ ಆಗಿರೋದ್ರಿಂದ ಅದಕ್ಕೆ ತಯಾರಿಲಿದೆ,
ಓಕೆ, ತಯಾರಿದೆ. ತಯಾರಿಕ್ಕಿಂತ ಮುಂಚೆ ಅದು ಗುಡ್ ಗುಡ್ನ ಪ್ರಿಪೇರ್ ಮಾಡ್ಕೊಳ್ಳುತ್ತೆ.
ಪ್ರಿಪೇರ್ ಮಾಡ್ಕೊಳತ್ತೆ.
ಓಕೆ.
ಅದು ತನ್ನ ಸ್ಟ್ರೆಂತ್ಗೆ ಡಿಪೆಂಡ್ ಆಗತ್ತೆ.
ಹ್ಮ್ ಹ್ಮ್.
ಐದು ಈ ತರ ಐದು ರೊಟ್ಟುಗಳಿರೋ ಅಂಥದ್ದು, ಹದಿನೈದು ಇರೋ ಅಂಥದ್ದು, ಮೂವತ್ತಿರೋ ಅಂಥದ್ದು, ಆ ಕಾಲನಿ ಅದ್ರ ಸ್ಟ್ರೆಂತ್ಗೆ ಬಿಟ್ಟಿರೋ ಹಂಗೆ ಓವರ್ ಆದಾಗ ಡಿವೈಡ್ ಆಗತ್ತೆ. ಅಂದ್ರೆ ಒಂದು ಕುಟುಂಬ ಇರೋದು ಎರಡಾಗತ್ತೆ. ಮನುಷ್ಯರಲ್ಲಿ ಹೇಗೆ ಮನೆಯಲ್ಲಿ ಎರಡು ಪಾಲಾಗತ್ತೋ ಅದೇ ತರನೇ ಜೇನು ತನ್ನ ಕುಟುಂಬನ ವೃದ್ಧಿ ಆದ್ಮೇಲೆ ಎರಡು ಪಾಲಾಗಿ ಬೇರೆ ಹೋಗುತ್ತೆ. ಎರಡು ನಾಲ್ಕು ಆ ಕುಟುಂಬದ ಸ್ಟ್ರೆಂತ್ ಮೇಲೆ ಡಿಪೆಂಡ್ ಆಗತ್ತೆ, ಅಂದ್ರೆ ಎಷ್ಟು ಪಾಲಾಗತ್ತೆ ಅನ್ನೋದು.
ಅವುಗಳಿಗೆ ಬೇಜಾರಾಗಲ್ವಾ ಈಗ ನೀವು ಕೇಳ್ತಾ ಇರೋದು?
ಇಲ್ಲ, ಆಕ್ಚುಲಿ ಬೇಜಾರಾಗತ್ತೆ. ಯಾರಿಗಾದ್ರೂ ಫಸ್ಟ್ ನಾವು ಮಾಡ್ಕೊಂಡಿರೋ ಮನೇನ ಹಾಳು ಮಾಡಿದಾಗ ಬೇಜಾರಾಗೇ ಆಗತ್ತೆ.
ಓಕೆ.
ಮನುಷ್ಯ ಅಂದ್ರೆ ಪ್ರತಿಯೊಂದರಲ್ಲೂ ಒಂದು ತರದಲ್ಲಿ ಸ್ವಾರ್ಥಿನೇ. ಒಂದು ದನದ ಹಾಲನ್ನು ಯೂಸ್ ಮಾಡ್ತಾನೆ ಹಾಗೆ. ಆದ್ರೆ ನಾನು ಇದಕ್ಕೆ ಈಗ ಬಾಕ್ಸ್ ಕೊಡ್ತೀನಿ. ಇದೀಗ ನ್ಯಾಚುರಲ್ ಆಗಿ ಇಲ್ಲಿ ಮಳೆ ಬಂತು ಅಂದ್ರೆ, ಈಗ ಮಳೆ ಬರಕ್ ಆಗಿದೆ, ಮಳೆ ಬಂದಾಗ ನೀರು ನುಗ್ಗಿ ಅದ್ರ ಗೂಡಿಗೆ ಇನ್ನೊಂದ್ ತರ ಹಾನಿ ಆಗೋದನ್ನ ತಪ್ಪಿಸಿ ನಾನ್ ನನ್ನ ಬಳಕೆನೂ ಮಾಡ್ಕೊಂಡು ನನ್ನ ತೋಟದಲ್ಲಿಟ್ಟು ನನಗ್ ಪರಾಗಸ್ಪರ್ಶಕ್ಕೆ ಅದನ್ನು ಉಪಯೋಗಿಸ್ಕೊಂಡು ನಾನು ಅದಕ್ಕೆ ಬೇರೆ ಗೂಡಿನ ವ್ಯವಸ್ಥೆ ಮಾಡ್ಕೊಡ್ತೀನಿ.
ಹ್ಮ್.
ಅದಕ್ಕೆ ನಾವು ನಾವು ಅದ್ರ ಹತ್ರ ಹೆಲ್ಪ್ ತಗೊಂಡು ಅದಕ್ಕೆ ನಾವು ಹೆಲ್ಪ್ ಮಾಡೋ ಅಂತ ಕೆಲಸ ಮಾಡ್ತೀವಿ.
Okay okay.
ಇದಕ್ಕೇನಂತಾರೆ ಈಗ?
ಇದು ಈಗ ಒಂದ್ ವಾರದ ಹಿಂದೆ ಬಂದು ಕೂತಿರೋಂತಹ ಕುಟುಂಬ ನನ್ನ ಬಾಕ್ಸ್ ಇಂದನೇ ಬಂದಿದೆ.
ಓಕೆ.
ಈಗ ಏನ್ ಸಮಸ್ಯೆ ಆಗಿದೆ ಅಂದ್ರೆ ಅದಿನ್ನು ಇವಾಗ ಎಗ್ ಲೈಯಿಂಗ್ ಸ್ಟಾರ್ಟ್ ಮಾಡಿದೆ ಇಲ್ಲಿ ಬಂದು ಕುತ್ಕೊಂಡು. ಅದ್ರದ್ದು ಕೂಂಬ್ಗಳು ಅಷ್ಟೊಂದು ಗಟ್ಟಿ ಇಲ್ಲ. ಸೊ ಅದಕ್ಕೆ ಏನ್ ಮಾಡ್ತೀನಿ ಅಂದ್ರೆ ನನ್ನ ಬೇರೆ ಬಾಕ್ಸಿನ ಒಂದು ಕೂಂಬನ್ ತಗೊಂಬಂದ್ ಹಾಕೋ ಅಂತ ಪರಿಸ್ಥಿತಿ ಬರತ್ತೇನೋ ಅಂತ ಅನಿಸ್ತಾ ಇದೆ ನನ್ಗೆ.
ಹ್ಮ್
ನೋಡೋಣ ಈಗ ಯಾವ ತರದಲ್ಲಿ ಅದು ಮುಂದಿನ ಕೂಂಬ್ಗಳು ಸಿಗತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡೋಣ.
ಈಗ ಎಷ್ಟು ಲೇಯರ್ ಕಟ್ಟಿದೆ ಇದು?
ಇದು ಈಗ ಒಂದು ಎರಡು ಮೂರು ನಾಲ್ಕು ಐದೇನೋ ನಾನು ತೆಗೆದೆ ಇವಾಗ ಒಳಗಡೆಯಿಂದ.
ಓಕೆ.
ಐದು ತತ್ತಿನ ಕಟ್ಟಿದೆ ಇದು ಬಂದು ಕುತ್ಕೊಂಡು. ಇದು ನನ್ನ ಬಾಕ್ಸಿಂದಾನೇ ಬಂದಿದ್ದು. ಈ ಮಳೆಯಲ್ಲಿ ಒಂದಿನ ಬಾಕ್ಸ್ ಬಿದೋಯ್ತು, ಅದರಿಂದ ಹಾರ್ ಬಂದು ಕೂತಿರೋ ಅಂತ ಟೀಮ್ ಇದು.
ಹಾಂ ಹಾಂ
ನಾನ್ ನೋಡಿದ್ದೆ ಹಾರ್ ಬಂದು ಕೂರ್ತಾ ಇರೋದು.
ಹಾಂ
ಆರ್ ಅವತ್ತೇ ಡಿಸ್ಟರ್ಬ್ ಮಾಡಿದ್ರೆ ಹಾರೋಗೋ ಚಾನ್ಸಸ್ ಇರುತ್ತೆ.
ಬೇರೆ ಕಡೆ ಹೋಗ್ಬಿಡ್ತವೆ.
ಹಾ, ಒಂದ್ಸಲ ಫುಲ್ ಆಗ್ಲಿ ಅನ್ನೋದಕ್ಕೋಸ್ಕರ ಬಿಟ್ಟೆ. ಈಗ ನಿಮಗೆ ಕ್ವೀನ್ ಬೀನು ತೋರ್ಸೋ ಅಂತ ಪ್ರಯತ್ನ ನಾನು ಮಾಡ್ತೀನಿ, ಯಾವ ತರದಲ್ಲಿ ಇರತ್ತೆ ಅದು ನೋಡಿ. ಇದು ಇವಾಗ ಆ ಒಂದು ಐದು ತತ್ತಿನ ಕಟ್ಟಿದೆ. ಇದ್ರಲ್ಲಿ ಪ್ರತಿ ತತ್ತಿಯಲ್ಲೂ ಒಳಗಡೆ ಚಿಕ್ಕ ಚಿಕ್ಕದಾಗಿ ಅಕ್ಕಿ ಕಾಳಿನಂತ ಮೊಟ್ಟೆ ಇದೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ.
ಹೌದು, ವಿಡಿಯೋದಲ್ಲಿ ಕಾಣ್ತಾ ಇದೆ.
ಹಾ, ಆಮೇಲೆ ಈ ಜೇನಿನ ವಿಶೇಷ ಅಂದ್ರೆ ಬೆಸ ಸಂಖ್ಯೆಯಲ್ಲಿ ಗೂಡು ಕಟ್ಟೋದು ಅದ್ರದ್ದೊಂದು ಆ, ವಿಶೇಷ ಪದ್ಧತಿ. ಸರಿ ಸಂಖ್ಯೆಯಲ್ಲಿ ಗೂಡು ಕಟ್ಟೋದು ಬಾರಿ ಕಮ್ಮಿ. ಐದು ಕಟ್ಟತ್ತೆ, ಮೂರ್ ಕಟ್ಟತ್ತೆ, ಒಂದು ಕಟ್ಟತ್ತೆ, ಹಿಂಗೆ.
ಓಕೆ,
ಈಗ ಇದಿದೆ ಒಂದ್ ವಾರದ ಹಿಂದೆ ಬಂದು ಸೇರ್ಕೊಂಡಿರೋದಕ್ಕೋಸ್ಕರ ತತ್ತಿ ತುಂಬಾ ಎಳ್ತಿದೆ. ಎಳ್ತು ಅಂದ್ರೆ ಇದ್ರಲ್ಲಿ ಬಿಳಿ ಇರುವಂತಹ ತತ್ತಿ ಎಳ್ತು. ಇದು ಸಿ ಟೈಪ್ ಅಲ್ಲಿ ಬಂದಿರೋಂತ ಮೊಟ್ಟೆ. ಇದು ಆಕ್ಚುಲಿ ಮೊಟ್ಟೆ ನನ್ನ ಕೈಯಲ್ಲಿರುವಂತದ್ದು.
ಒಂದು ನಿಮಿಷ.
ಇದು ಸಿ ಶೇಪ್ ಅಲ್ಲಿ ಇದೆ. ಇದು ನೋಡಿ, ಇದು ಇದಕ್ಕಿಂತ ಚಿಕ್ಕ ಮೊಟ್ಟೆ, ಇದು ಒಂಚೂರು ದೊಡ್ಡದು.
ಹಾಂ ಹಾಂ
ಅಲ್ಲಿ ನಾನು ಇಲ್ಲಿ ಇರೋಂಥ ಕಡ್ಡಿ ಕಡ್ಡಿ ಮೊಟ್ಟೆಗಳಿದೆಯಲ್ಲ, ಅದು ತುಂಬಾ ಚಿಕ್ಕದು, ಇವತ್ತು ನಿನ್ನೆ ಇಟ್ಟಿರೋಂಥ ಮೊಟ್ಟೆಗಳು ಇದ್ರಲ್ಲಿ ಕಾಣಿಸ್ತಾ ಇರೋದು. ಇದು ಒಂಚೂರು ಅದರಲ್ಲೇ ಬೆಳವಣಿಗೆ ಜಾಸ್ತಿ ಆಗಿರೋಂಥ ಮೊಟ್ಟೆಗಳು.
ಓಕೆ. ಹಾಂ ಹಾಂ
ಈ ಹುಳಗಳಲ್ಲೂ ನಮಗೆ ಇದ್ರ ಬಣ್ಣ ನೋಡಿದ ತಕ್ಷಣ ಈ ಹುಳದ ವಯಸ್ಸೇನು ಅನ್ನೋದನ್ನ ತಿಳ್ಕೊಳ್ತೀವಿ. ಏನಕ್ಕೆಂದ್ರೆ ನಾವು ಇದನ್ನ ಮಾಡ್ತಾ ಸುಮಾರು ಹತ್ತು ಹನ್ನೆರಡು ವರ್ಷ ಆಯ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ಗುರು ಅಂತ ಯಾರೂ ಇಲ್ಲ. ಅಂದ್ರೆ ಜೇನು ಕೃಷಿಲಿ ನಂಗೆ ಪ್ರತಿಯೊಂದು ಪಾಠನೂ ಒಂದೊಂದನ್ನು ಹೇಳ್ಕೊಟ್ಟಿರೋರೇ ಗುರು. ಈಗ ಒಬ್ಬರ ಹತ್ರ ಮಾತಾಡದೆ ಅವ್ರೊಂದು ಇನ್ಫಾರ್ಮೇಶನ್ ಸೇ ಹೇಳಿದ್ರು.
ಓಕೆ.
ನಾನು ಯಾವುದೇ ತರ ತರಬೇತಿಯನ್ನ ಪಡೆದಿಲ್ಲ, ಬಟ್ ನಾನೀಗ ತರಬೇತಿ ಸುಮಾರು ಜನರಿಗೆ ಕೊಟ್ಟಿದ್ದೀನಿ. ಅಂದ್ರೆ ನನ್ಗೆ ಆ ಏನು ನಾನೇ ಒಂದೊಂದೇ ಸ್ಟೆಪ್ಸ್ ಇಟ್ಕೊಂಡು ಹೋದೆ. ಗುರು ಇದ್ದಾಗ ಏನಾಗತ್ತೆ ಅಂದ್ರೆ ಒಂದ್ ಮೂರ್ನಾಲ್ಕು ಸ್ಟೆಪ್ಸ್ ಅವ್ನು ತಪ್ಪಿಸ್ತಾನೆ. ನಂಗೆ ಇದು ಪ್ರಾಬ್ಲಮ್ ಆಗಿತ್ತು, ನೀ ಇದನ್ನ ಮಾಡ್ಕೊಳ್ಬೇಡ ಅಂತ ಹೇಳ್ತಾನೆ. ಈಗ ನಾನ್ ಬೇರೆಯವ್ರಿಗೆ ಹೇಳೋದು ಹಾಗೆ, ನಾ ಹಿಂಗ್ ಹಾರಿಸ್ಕೊಂಡಿದ್ದೀನಿ, ಜೇನನ್ನ ಕಳ್ಕೊಂಡಿದ್ದೀನಿ, ನೀನ್ ಕಳ್ಕೊಳ್ಬೇಡ.
ಅಂದ್ರೆ ಅನುಭವ.
ಈಗ ಅನುಭವ ಮುಖ್ಯವಾಗಿ ಬೇಕಾಗಿರೋಂಥದ್ದು ಅನುಭವನ.
ಹಾ
ಈಗ ನೋಡಿ, ಜೇನು ಕಚ್ಚತ್ತೆ ಚುಚ್ಚತ್ತೆ ಅಂತೆಲ್ಲ ಹೇಳ್ತಾರೆ.
ಹಾ
ಈಗ ನೋಡಿ, ನನ್ನ ಕೈಯಲ್ಲಿ ಎಷ್ಟು ಆರಾಮಾಗಿದೆ ಹುಳುಗಳು. ಇದು ನನಗೆ ಯಾವುದು ಏನೂ ಮಾಡ್ತಾ ಇಲ್ಲ.
ಯಾವ ಕಾರಣಕ್ಕೆ?
ಇದನ್ನ ನಾನು ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡಿದ್ದೀನಿ, ಇದಕ್ಕೆ ಯಾವುದೇ ತರ ನೋವು ಮಾಡಿಲ್ಲ. ಮೈನ್ ಆಗಿ ನಿಧಾನವಾಗಿ ಅದಕ್ಕೆ ಕೈ ಹಾಕಿದ್ದೀನಿ, ನೋವು ಮಾಡದೇ ಇರೋ ರೀತಿಯಲ್ಲಿ ಅದನ್ನ ತೆಗ್ದಿದ್ದೀನಿ.
ಹಾ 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 ಹಾ
ಆದ್ರಿಂದ ಇದು ನನಗೇನು ಮಾಡ್ತಾ ಇಲ್ಲ. ಈಗ ಯಾರಿಗೂ ಏನೂ ಮಾಡಲ್ಲ. ಈಗ ನಿಮ್ಮ ಕೈ ಮೇಲೂ ನಾನು ಇದನ್ನ ಕೂರಿಸ್ಬೋದು, ಆದ್ರೂ ಏನೂ ಮಾಡಲ್ಲ. ನಾನು ಕೈಯಲ್ಲಿ ಕೂರಿಸ್ಕೊಂಡಿದ್ದೀನಿ, ನನ್ನ ಆ, ಗಡ್ಡಕ್ಕೆ ಕೂರಿಸ್ಕೊಂಡಿದ್ದೀನಿ, ಈ ತರದ್ದೆಲ್ಲ ಇದೆ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೀವು ಅದನ್ನ ನೋಡ್ಬೋದು.
ಒಟ್ಟು ಅದಕ್ಕೆ ಪ್ರೀತಿಯಿಂದ ಮಾತಾಡ್ಸಿದಾಗ ಅವು ಕೂಡ ಪ್ರೀತಿ.
ಹಾ, ಪ್ರೀತಿಯಿಂದ ಮಾತಾಡಿಸಿದಾಗ ನೋಡಿ, ಮುಖಕ್ಕೆ ಮುಟ್ಟಿಸ್ಕೊಳ್ತಾ ಇದ್ದೀನಿ, ಅದು ಏನು ಮಾಡ್ತಾ ಇಲ್ಲ.
ಒಂದ್ ನಿಮಿಷ.
ಅದು ಅದಕ್ ಗೊತ್ತು, ಯಾಕೆಂದ್ರೆ ಇವ್ರು ಏನು ಮಾಡಲ್ಲ ಅನ್ನೋ ಅಂತ ಒಂದು ಕಾನ್ಫಿಡೆನ್ಸ್ ಅದಕ್ಕೂ ಇರುತ್ತೆ.
ಹಾ ಹಾ
ಈಗ ನಾವು ಯಾವುದೇ ಒಂದು ನಾಯಿಗಾದ್ರೂ ಅಷ್ಟೇ, ನಾವು ಸಾಫ್ಟ್ ಆಗಿ ಹೋದ್ರೆ ಅದು ಏನು ಮಾಡಲ್ಲ. ನಾವು ಕೋಲ್ ತಗೊಂಡಾಗ ಅದು ಗುರ್ರ ಅನ್ನತ್ತೆ ಬಿಟ್ರೆ ನಾವು ಮಾತಾಡ್ಸೋ ವೇಲೇ ಇರೋದು. ಪ್ರತಿಯೊಂದು ವ್ಯಕ್ತಿ ಪ್ರತಿಯೊಂದು ಜೀವಕ್ಕೂ ಅಷ್ಟೇ.
ಹೌದು,
ಅದಕ್ಕೆ ನಮ್ ಭಾಷೆ ಅದ್ರ ಭಾಷೆ ಬೇರೆ ಆಗಿರ್ಬೋದು, ಬಟ್ ಮಾನವೀಯತೆ ದೃಷ್ಟಿ ಎಲ್ಲರದ್ದು ಒಂದೇ.
ಪ್ರೀತಿ ಎಲ್ಲ ಒಂದೇ.
ಹಾ, ಹಂಗಂತ ಇದಕ್ಕೀಗ ಗೂಡ್ ಕೆಟ್ ಕಿತ್ತಿರೋದಕ್ ಸಿಟ್ಟು ಬಂದಿರಲ್ಲ ಹೇಳಂಗೇನಿಲ್ಲ, ಬಂದಿರಬಹುದು.
ಹ್ಮ್
ಅಥವಾ ಇದೇ ಮನುಷ್ಯ ಮುಂಚೆ ನನ್ನ ಸಾಕಿದ್ದು ಅನ್ನೋ ದೃಷ್ಟಿಯಿಂದ ಅದ್ ನನ್ನ ಮೇಲೆ ಪ್ರೀತಿನೂ ತೋರ್ಸಿರ್ಬೋದು.
ಓಕೆ, ಈಗ ಅದು ಕೆಳಗೆ ಬೀಳ್ತಾ ಇದೆಯಲ್ಲ, ಅದು ಲಿಕ್ವಿಡ್ ಟೈಪ್.
ಹಾ, ಇದು ಹನಿ ಹನಿ ಇದು ಹನಿ ಇದನ್ನ ಸೀಲ್ ಮಾಡತ್ತೆ. ನಾನು ನೆಕ್ಸ್ಟ್ ಬಾಕ್ಸ್ ಅಲ್ಲಿ ಇರೋ ಅಂತ ಕುಟುಂಬದ ಹೆಂಗೆ ಸೀಲ್ ಮಾಡಿರತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ.
ಈಗ ಇದು ಜೇನುತುಪ್ಪ ಹಾಗಾದ್ರೆ ಇದು.
ಹಾ, ಹೌದು ಹೌದು, ಜೇನುತುಪ್ಪ.